Phone ಬರಾಕುಂತತಿ. ಹಲೋ ಹಲೋ ಸುರೇಶಣ್ಣ, ಎಲ್ಲದಿರಿ? ಇನ್ನೂ ಆರು ಸ್ಟೇಷನ್ ಅದ ನೋಡು. ಹೌದಾ? ಹಂಗಿದ್ರ ಸುರೇಶಣ್ಣ ಎಲ್ಲಾರನ್ನೂ ಎಬ್ಬಿಸ್ಬಿಡು, ಮತ್ತೆ ಮುಖ ಪಕ್ಕ ತಕೊಳ್ಳೋ ಮಟ ಲೇಟ್ ಆಕೈತಿ. ಅದಕ್ಕೆ ಎಬ್ಬಿಸಿ ಸ್ವಲ್ಪ ಫ್ರೆಶ್ ಅಪ್ ಆಗ್ರಿ. ಆಗಿ ನೀವು ಸ್ಟೇಷನ್ಯಾಗ ಕುಂದ್ರಿ, ಎಲ್ಲೂ ಹೋಗ್ಬೇಡ್ರಿ. ನಾನೇ ಟ್ಯಾಕ್ಸಿ ಕಳ್ಸಿರ್ತೇನೆ. ಏನ ಬರ್ರಿ, ಅದ್ರಾಗ ಟ್ಯಾಕ್ಸಿ ಕಳ್ಸಿರ್ತೀಯಾ? ಹಾಂ ಸರಿ ಆಯ್ತು ತಗೋ, ಬಂದ್ಬಿಡ್ರಿ. ಇಲ್ಲೇ ಸ್ನಾನ ಮುಗಿಸಿ ನಾಷ್ಟ ಮಾಡುವಂತ್ರಿ. ಹಾಂ ಸರಿ ಆಯ್ತು, ಹಂಗಾರೆ ಎಲ್ಲಾರನ್ನೂ ಎಬ್ಬಿಸೇ ಬಿಡು. ಹ್ಞೂ
ಸುರೇಶ, ಯಾರು ಹಚ್ಚಿದ್ರೆ ಫೋನ್?
ಸಂತು ಹಚ್ಚಿದ್ ನಾವೇ. ಇನ್ನೊಂದು ಆರು ಸ್ಟೇಷನ್ ಐತಿ, ಅದಕ್ಕೆ ತಡಾಕಿಲ್ದ ಬರ್ತೈತಿ ಅಣ್ಣ. ಎಲ್ಲಾರನ್ನೂ ಎಬ್ಬಿಸ್ಬಿಡು, ಮುಖ ತಕೊಳ್ಳೋ ಮಟ ಅಂದ್ರೆ ಅಷ್ಟು ಹೊತ್ತಾಕೈತಿ. ಮತ್ತು ಗಾಡಿ ಕಳಿಸ್ತಾನಂತ ಸ್ಟೇಷನ್ಗೆ, ಅಲ್ಲಿಂದ ಹತ್ತಿ ಬರ್ರಿ ಅಂತ ಹೇಳಾನ.
ಹೌದನ? ಅಯ್ಯಯ್ಯ, ಏನ್ ಪಜಿತೇಪ, ನಿಮ್ಮಪ್ಪಂದ ನಿದ್ದೆ ಹರಿವಲ್ದಲ್ಲ.
ಎಬ್ಬಿಸ್ತಾನ ತಡಿ ಬೇ. ಯಪ್ಪ ಯಪ್ಪ.
ಸೂರ್ಯ, ನಿಮ್ಮಪ್ಪ ಮಕ್ಕೊಳಕ ಹುಟ್ಟ್ಯಾನ ಅನಸ್ತತಿ. ಕುಂಭಕರ್ಣಂದು ಇವ ತುಕುಡಿ ಅನಸ್ತತ್ ನನಗ. ಏಳ ಮಾತಾ ಇಲ್ಲ ಬಿಡು ಮಕ್ಕೊಂಡಂದ್ರ.
ಅಲ್ವೇ ಯವ್ವ, ನಮಗ ಇಷ್ಟು ಸಣ್ಣ ವಯಸ್ಸಿನಾಗ ನಿದ್ದಿ ಕಡಿಮೆ ಆಗ್ಬಿಟ್ಟಾವು. ಆಫೀಸ್ನಾಗ ಟೆನ್ಷನು, ಹೊರಗಿಂದು ಎಲ್ಲ ಅಂದ ಕೂಡ್ಲೆ ಪಾಪ ಅಪ್ಪ ಕಣ್ತುಂಬ ನಿದ್ದಿ ಮಾಡ್ತಾನಂದ್ರ ಅವನ ಪುಣ್ಯವಂತ. ಮಾಡ್ಲಿ ಬಿಡು, ಬೇಕಂತರ್ಗೆ ಸಿಗೋದಿಲ್ಲ ಅಂತ ನಸೀಬ.
ಹೌದ್ರಿ ಅತ್ತಿ, ಪಾಪ ಶೋಭಾನು ಎಷ್ಟೋ ತನ ಎತ್ತರ ಇದ್ಲರಿ. ಆಕಿಗೆ ಇಲ್ಲೇ ಸರಿ ಆಗೋಲ್ದ ಏನೋ ಮಕ್ಕೊಳಕ, ಮತ್ತ ಬಹಳ ಲೇಟ್ ಆಗಿ ಮಲ್ಕೊಂಡಾಳ್ರಿ. ಹೌದನ? ಯವ್ವ, ನಾ ಹಂಗ ಮಾತಾಡ್ಕೊಂತ ಉಳ್ಕೊಂಡಿವ, ನಿದ್ದೆ ಹತ್ತಿದ್ವು. ಶೋಭಾವನು ಎಬ್ಬಿಸ್ಬಿಡ್ರಿವ, ಒಟ್ಟು ಹಾಳ ಮಕ್ಕ ತಕ್ಕೋಲಿ. ಮತ್ತ ನೋಡಿಗ ಸಂತಪ್ಪ ಫೋನ್ ಹಚ್ಚಿದ್ನಂತ, ದೌಡ ಬರ್ತತಂತ ಮತ್ತ ಟೇಸನ್.
ಶೋಭಾ ಶೋಭಾ.
ರೀ ಏನ್ರಿ ರೀ, ನಾಲ್ಕೈದು ಮಂದಿ ಗಂಡ್ಮಕ್ಳು ಬಂದಾರ ನೋಡು, ಏನೋ ಊರಾಗ ಪಾರ್ಟಿ ಐತಂತ, ಹೋಗ್ಬರ್ರಿ ಎದ್ದು.
ಪಾರ್ಟಿ ಐತಂತ ಯಾರು ಬಂದಾರ ಕರ್ಯಾಕ? ಎಲ್ಲದಾರ? ಯಪ್ಪ ನೀ ಹೇಳಿ ಅಂತ ಹೇಳಿ ಅವ್ವ ನಿನಗ ಹಂಗ ಒಂದು ಸುಳ್ಳ ಗುಳ್ಗಿ ಒಗದ್ಲು. ಇವಳು ಅವಳ ಗುಳ್ಗಿ ಒಗೆದ್ರಾಗ ಈ ಬಾರಿ ಎತ್ತಿದ ಕೈನ.
ಮತ್ತೇನ್ ಮಾಡ್ಬೇಕ? ನಿನ್ನಂತ ಗಂಡ ಕೂಡಿಂದ ಅದಕ್ಕ ತಿರು ಮಂತ್ರನು ಕಲಿಯಬೇಕಲ್ಲ, ಬೇರೆ ನಿರ್ವ ಇಲ್ಲ.
ಶೋಭಾ ಶೋಭಾ.
ಇನ್ನೊಂದ್ ಸ್ವಲ್ಪ ಹೊತ್ತು ತಡ್ರಿ, ಹೇಳ್ತೇನೆ. ಸ್ವಭಾವ ಟೇಸನ್ ಬಂತ ಬೇ ಇಳಿಯೋದು, ಏಳ ಮೇಲೆ ಹೊತ್ತಾಗಂಗಿಲ್ಲ ಬೇ ಇಳಿಯಾಕ. ಓಟೋ ಹಾಳ್ ಮಸಡಿನ ತಕ್ಕೊ ನಡಿ. ಹ್ಮ್ ತಕ್ಕೊಂತೇನಿ.
ಮುಖ ತೊಳ್ಕೊಂಡ್ ಬಾ ಹೋಗು, ಉಷ್ಟು ಬ್ಯಾಗ್ ಕೆಳಗಿಡ್ತೀನಿ, ತಗೊಂಡ ಇಳಿನಂತ.
ಹ್ಮ್
ಪ್ರೇಮವ್ವ ನೀನು ಹೋಗ ಮಕ ತಕೊಂಬಾ, ನೀವಿಬ್ಳಾರು ಬಂದಿಂದ ನಾ ತಕೊಂಬರ್ತೇನೆ.
ಹ್ಞೂನ್ರಿ ಮಾವ್ರ. ಅತ್ತೀರ ನೀವು ಮುಖ ತಕೊಂಡಿಲ್ರಿ? ಇಲ್ಲ ಯವ್ವ, ತಕ್ಕೋಬೇಕೀಗ. ಬರ್ರಿ ಮತ್ತೆ ಹೋಗಿ ತಕೊಂಬರೋಣ. ನಾವ್ ಬಂದಿಂದ ಮಾವಾರ್ ಹೋಗೋಲ್ರಕ. ನಡಿವ ಹಂಗಾರ.
ಸೂರ್ಯ, ಏನು ಬಿಲ್ಡಿಂಗು, ಏನ್ ತಾನ, ಏನು ಇದು ರೋಡು? ಹ್ಞೂನಪ್ಪ, ಈಗ ಬಾಂಬೆ ಸಮೀಪ ಬಂದೇವಪ್ಪ ನಾವು. ಬಾಂಬೆ ಸಮೀಪಕ್ಕತೆ. ಹ್ಮ್ ಒಂದು ನೂರ ಐವತ್ತು ಎರಡ್ ನೂರು ಕಿಲೋಮೀಟರ್ ಅಷ್ಟೇ ನೋಡು ಇಲ್ಲಿಂದ ಬಾಂಬೆಕ ಹೋಗ್ಬೋದು. ಎರಡು ದಿನ ಕುಂತೇವಿ ಮತ್ತೆ ಗಾಡ್ಯಾಗ ಭಾರಿ ದೂರ ಬಂದ್ವಿ.
ಆದ್ರೂ ಸಂತಪ್ಪ ಮಲ್ಲಿಕವ್ವ ಭಾರಿ ಗಟ್ಟಿ ಬಿಡು ಇಲ್ಲಿ ರಾಕ. ಹಾ ಮಂದೆಲ್ಲ ಬಟ್ಟೆ ಎಲ್ಲ ಊರಲ್ಲ.
ನಮಗ ಅಲ್ಲಿ ಇದ್ದಿದ್ದಂಗ ಅನಸ್ತೈತಿ ಬೇವ. ಇಲ್ಲಿ ಅಲ್ಲಿ ಎಲ್ಲಾರು ಅದಾರ. ಇಲ್ಲಿ ಮಂದಿ ದುಡ್ಯಾಕ ಬಂದವ್ರು, ಇಲ್ಲೇ ನೌಕರಿ ಮೇಲೆ ಬಂದವ್ರು. ಆ ಕಡೆ ಮಂದಿ ಈ ಕಡೆ ಐತಿ, ಈ ಕಡೆ ಮಂದಿ ಅಲ್ಲಿ ಐತಿ. ಹಂಗ ಮತ್ತೆ ಹೊಂದ್ಕೊಳ್ಬೇಕಲ್ಲ ನೌಕರಿ ಮೇಲೆ ಬಂದಿಂದ. ನಮಗೆಲ್ಲ ಸಹಾಯ ಸುದ್ದ ಬೇಕಂದ್ರ ನಡೆಯಂಗಿಲ್ಲ ಕೆಲಸ.
ಹೌದಾ?
ಕಂಡಬಟ್ಟಿ ಕಲ್ತಿರ್ತೀರ ಮತ್ತ ಅದ್ರ ತಕ್ಕ ಕೆಲ್ಸದ ಮ್ಯಾಗ ಅಂದ್ರ ಅದ್ರ ತಕ್ಕ ದೊಡ್ಡ ದೊಡ್ಡ ಊರಿಗೆ ಹೋಗದ ಮತ್ತ.
ಯಪ್ಪ ಅವ್ರು ಬಂದಿಂದ ನೀನು ದೌಡ್ ಮಾಡಿ ಮಕ ತಕೊಂಬ. ದೇ ಇನ್ನೊಂದು ಮೂರು ಸ್ಟೇಷನ್ ಉಳಿದ್ವು. ಅವ್ರು ಬರೋದು ಒಂದ ನೋಡಕತ್ತನೀಗ. ಬಡ ಬಡ ಹೋಗಿ ಮಕ ತಕ್ಕೊಂಡು ಬ್ಯಾಗ್ ಓಸು ತಳಗಿಟ್ಕೊಂಡು ನಿಂತು ಬಿಡೋಣ. ಮೊದ್ಲ ಬ್ಯಾಗ್ ಅಷ್ಟು ಎಣಸ್ಕೊಂಡು ಒತ್ತಟ್ಟಿ ಇಟ್ಕೊಳ್ಳೋನು. ಎಲ್ಲ ಹೊಂದ್ಕಿ ಮಾಡಿ ಇಳಿಸ್ಬೇಕು. ಭಾಳ ತನ ಗಾಡಿ ನಿಲ್ಲಂಗಿಲ್ಲ. ಹೌದು ಹೌದು, ಬಡ ಬಡ ಅವಸರ ಮಾಡಿ ಇಳಿಬೇಕು. ಸ್ಟೇಷನ್ ಮುಂದಿದ್ದಾಗ ಅಮ್ಮನ್ನ ಅಲ್ಲಿ ಮುಂದೆ ಹೋಗಿ ಕರ್ಕೊಂಡು ನಿಲ್ತಾನೆ ನಾನು. ಗಾಡಿ ನಿಲ್ಲತ್ಲೆ ಆಕಿನ ಚಂದ ಇಳಿಸಿ ಅಲ್ಲಿ ಒಂದು ಬಾಕ್ ಮ್ಯಾಗ ಕುಂದ್ರಸ್ತಾನೆ. ಹಿಂದಾಗಡ್ಸೆ ನಾವು ಅಷ್ಟರು ಬ್ಯಾಗ್ ತಗೊಂಡು ನಿಮ್ಮವ್ವ ಬರಕತ್ತಾಳ, ಹೋಗಿ ಮಕ ತಕ್ಕೋತಾನೆ ತಡಿ ನಾನು. ಹೋಗ್ಯಪ್ಪ ತಕೊಂಬರೋಗು. ಚಾಯ್ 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 ಚಾಯ್.
ಏ ಚಾ ಮಾರವನ ಬೇಷಂಗ ಸಕ್ರಿ ಹಾಲು ಹಾಕಿ ತಾಯಿಲ್ ಒಂದು ಕಪ್ ಚಾ.
अरे बाप रे, ये तो पागल बुड्ढी है, फ्री पे चाय पिएगी। छोटू इधर से दफा हो जा।
ಅಯ್ಯೋ ಇದ್ರ ಗಿಡ್ಡ ಮೂಳಿ ಭಾಡ್ಯಾಗ ಚಾ ಕೇಳಿದ್ರ ಏನಾತ ಏನ ಪಟಕ್ನ ಮಾಯನ ಅದ.
ಯಮ್ಮ ಚಾ ಒಂದ್ ಕಡೆ ಇತ್ತ ಏನಿಲ್ಲ ತಡಿ, ಭಾಳ ಮಂದಿ ಬರ್ತಾರ ಮಾರಾಕ.
ಏನಾಯ್ತನ ಸೂರ್ಯ ನಿನ್ನೆ ಸುಟ್ಟು ಇದೊಂದು ಹೆಬ್ಬಟ್ಟಿಟ್ಕೊಂಡು ಇದ ಭಾಡ್ಯಾನ ಬರ್ತದಪ್ಪ ಹೊಳ್ಳ ಬಳ್ಳ ಚಾ ಮಾರಾಕ.
ಹೌದನ್ಬೇ, ನೋಡನ್ ತಡಿ, ಬರ್ತಾರ ಯಾರ. ಇಲ್ಲಂದ್ರ ಸ್ಟೇಷನ್ದಾಗ ಗಾಡಿ ಇಳಿಯತ್ಕೆನ ಕುಡೇನಂತ ಉಷ್ಟ್ರು.
ಅಷ್ಟ ಮಾಡನ್ಪ.
Water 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 water.
ತಗೋ ಬಂದ್ ನೋಡು, ಇವ ವಾಟೆದಾಗ ಚಾ ಕೊಡವ ಏನ ಹೊದ್ಕ ವಾಟೆ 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 ಅಂತಾನ. ಬೇಷಾತ ಆ ಬಾಡ್ಕೋ ಆ ಹಾಳಿ ವಾಟೆದಾಗ ಈಟ್ ಕೊಡ್ತಿದ್ನ ನೋಡು. ಇವಂದ ವಾಟೆದ ಅಂದ ಚಲೋ, ಇವನ್ ಕಡೆನ ತಗೋ ಸೂರ್ಯಪ್ಪ.
अरे ये तो पागल बुड्ढी है, चल निकल यहाँ से। ಚಾದರು ಬರ್ತಾರ ಏನಂತ ಕೇಳೋ ಮಟ ಈ ನನ್ನ ಮಗನ ಮಾಯನ ಆದ್ನು.
ಬೂಗಿ ಬರತ್ಲೇನ ಕೇಳ್ದಂಗ್ ಮಾಡ್ತಾವು, ಆಗ್ಲೇ ಮಾಯನ ಹಾಕಾವು.
ಅಲ್ಬೇ ಅಮ್ಮ, ಎಲ್ಲಾರು ಮಾರವ್ರು ಇಲ್ಲಿ ಬರ್ತಾರ, ನಿನ್ನ ನೋಡಕ್ಲೇನ ಓಡಿ ಹೊಂಟಾರ. ಏನೈತೆ ಏನ
ಯಾರಿಗ್ ಗೊತ್ತಪ್ಪ ಭಾಡ್ಯಾರ ನಮ್ಮ ಕರ್ನಾಟಕದ ಮಂದಿ ನೋಡತ್ಗೆನ ಹಂಗ್ ಮಾಡ್ತಾವ ಏನ ಎಲ್ಲರ.
ಹೋಗ್ಬೇ, ಹಂಗ ಮಾಡಂಗಿಲ್ಲ ಅವ್ರು. ಯಾಕೆ ಮಾಡ್ಯಾರ ಅಂದ್ಬಿಡು ಹೋಗ್ಲಿ. ಈಗ ಏನಾತ್ ತಗೋ, ಸ್ಟೇಷನ್ ಇಳತ್ಕೆನ ಚಾ ಮಾಡ್ತಿರ್ತಾರ ಬಿಸಿ ಬಿಸಿದು, ಕುಡದ ಮುಂದೆ ಟ್ಯಾಕ್ಸಿ ಹತ್ತುನಂತ.
ಅಷ್ಟ ಮಾಡ್ಪ ಸೂರ್ಯಪ್ಪ, ನಿಮ್ಮವ್ವ ಒಂದು ಚಾ ಕುಡಿಯಾಕತ್ರ ಕಿಟಿ ಪಿಟಿ ಹಸ್ತಾಳೆಯಪ್ಪ. ಒಟ್ಟು ಹೇಳಿ ನೀನ ನನಗ ಚಾ ಕೊಡಿಸ್ಬೇಕು ನೋಡು.
ಹ್ಞೂ ನಾ ಎಲ್ಲ ಕೊಡಿಸ್ತೇನೆ ತಗೋ ನಿನಗೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಕ್ಕ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ಒಂದ್ ಲೈಕ್ ಮಾಡ್ರಿ. ಎಷ್ಟೋ ಜನ ವಿಡಿಯೋ ನೋಡ್ತೀರಿ, ಲೈಕ್ ಮಾಡಂಗಿಲ್ಲ. ಅದಕ್ಕೆ ದಯಮಾಡಿ ಹಂಗ್ ಮಾಡಬೇಡ್ರಿ, ಒಂದ್ ಲೈಕ್ ಮಾಡ್ರಿ. ಹಂಗೆ ನಮ್ಮ ಈ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಬಹಳಷ್ಟು ಮಂದಿ ವಿಡಿಯೋ ನೋಡಕತ್ತೀರಿ ಹೊಸದಾಗಿ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಅವರಲ್ಲಿ ಕೂಡ ಕೈ ಮುಗಿದು ಕೇಳ್ಕೊತೇನಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಸ್ನೇಹಿತರೆ ಎಲ್ಲರಿಗೂ ಕೂಡ ಹ್ಯಾಪಿ ರಿಪಬ್ಲಿಕ್ ಡೇ. ಆಕಿಗೆ ಹಾಲು ಕೊಡ್ಲಾರ್ದ ಬರಬ್ಬರಿ ಮಾಡಿದಿ ನೋಡ್ಲೆ ಮೀನಾಕ್ಷಿ. ಕರೇನಾ ಜಗ್ಗ ಸಿಟ್ಟು ಬಂದೈತೆ ಆಕಿಗೆ. ಅಲ್ಲ ರೀ ರೇಣುಂದಕ್ಕ ಮತ್ತೆ ಲಕ್ಷ್ಮೀ ದಕ್ಕ ಅಂದ ಬಂದ ಮ್ಯಾಗ ನಮ್ದಕ್ಕ ಹಾಲು ಕೊಟ್ಟಿಲ್ಲ ಅಂತ ನಮ್ದ ಚಾಡಾಗ ಅವ್ರ ಮುಂದೆ ಹೇಳಿದ್ರೆ ಚಾಡ ಹೇಳ್ತಾನಂತ ಚಾಡ ಬೆಂಡ್ಲಾರ ಓಸರು ಕೂಡಿ ಒಂದ್ ಹನಿ ಹಾಲು ಕೊಟ್ಟಿಲ್ಲ ಹೇಳ್ತಾನ ನಾನು ಒಂದಕ್ಕ ನೂರ ಹೇಳ್ತಾನಿ. ತಡಿವಾ ಕ್ಯಾಸ ಹಾರ್ದೇವಿ, ಲಕ್ಷ್ಮಕ್ಕಗ ಒಂದು ಫೋನ್ ಹಚ್ಚೋನು. ಹಾ ಆತ್ ತಗೋರಿನಕ್ಕ, ಉಷ್ಟ್ರು ಇಲ್ಲೇ ಇದೇವಿ ಮಾತಾಡೋಣಂತ. ನಾನು ಇಲ್ಲೇ ಅದಂತ ತಗೋ, ಏನ್ ಮಾತಾಡ್ತೀರಿ ಎಲ್ಲ ಕೇಳಿಸ್ಕೊಂತಾನಿ.
Hello Lakshmakka, hello Lakshmakka, ರೇಣವ ಆರಾಮದಿರಿ? ಆರಾಮದೇವ ಲಕ್ಷ್ಮಕ್ಕ, ನೀನೇ? ನಾನು ಆರಾಮದೇನ್ವಾ. ಮೀನಾಕ್ಷಿ, ಪಾತವ್ವ, ಪಾರಕ್ಕ ಎಲ್ಲಾರು ಆರಾಮದಾರನ? ಹಾ ಹ್ಞೂ ಹ್ಞೂ ಲಕ್ಷ್ಮಕ್ಕ, ಎಲ್ಲಾರು ಆರಾಮದೇವ. ಬರ್ರಿವ ಮೀನಾಕ್ಷಿ, ಪಾತವ್ವ, ಮುಂದ್ ಬರ್ರಿ, ಫೋನ್ಯಾಗ ಮಾತಾಡ್ ಬರ್ರಿ. ಎಲ್ಲ ಬಿಟ್ಟಾರ. ಲಕ್ಷ್ಮಕ್ಕ ಫೋನ್ಯಾಗ ನನ್ನ ಕೇಳ್ತಾಳ, ಹಾ ಪಾರಕ್ಕ ಇಲ್ಲ ಅನ್ವಲ್ರು, ಆರಾಮದಾಳ ಅಂತ ಹೇಳ್ತಾಳಕಿ ಮಿಂಡ್ರಿ. ಲಕ್ಷ್ಮಕ್ಕ ಆರಾಮದಿಯಾ? ಮೀನಾಕ್ಷಿ ಅವನೇ? ಹ್ಞೂ ನೇವ ಆರಾಮದೇನಿ, ನೀ ಆರಾಮದಿಯಾ? ಅರೇ ಲಕ್ಷ್ಮೀಂದು ಅಕ್ಕ, ನಮ್ದಕ್ಕ ನೀವಿಲ್ಲದಕ್ಕ ನೋಡ್ರಿ ನಿಮ್ದ ಮನಿಗೆ ಬಣ ಬಣ ಆಗೈತ್ರಿ. ನಮ್ದಕ್ಕ ಬಿ ಮಾತಾಡಕ್ ಯಾರು ಇಲ್ಲ, ಬಾಳ ಬಣ ಬಣ ಆಗ್ಬಿಟ್ಟೈತ್ ನೋಡ್ರಿ. ನಿಮ್ದ ಬಾಗಲ್ದಾಗ ಕುಂತ ಮಾತಾಡಕ್ ಕುಂತಾರ್ರಿ. ನನಗೂ ಹಂಗಾಗೈತ್ಲೆ ಪಾತವ. ಯವ್ವ, ನಮ್ ಕಡೆದಂಗ ಮಂದಿ ಇಲ್ವಾ ಇಲ್ಲಿ, ಇಲ್ಲಿ ಬ್ಯಾರೆನ ಐತಿ ಜನ. ನನಗೂ ಊರಿಂದ ಗಣ ದ್ಯಾಸಗ ಕುಂತತ್ ನೋಡು. ಅಂದಂಗ ಪಾರಕ್ ಎಲ್ಲದಾಳ ಹೇಳ್ರಿ, ಈಗೇನ್ ಹೇಳ್ತೀರಿ ಬೆಂಗ್ಲಾರ? ಪಾರಕ್ಕನ? ಇಲ್ಲ, ಆಕಿ ಯಾಕೆ ಇವತ್ತು ವಾರಿ ಆಗೈತೆ ಏನಿಲ್ಲ, ಬಂದೇ ಇಲ್ಲ ಲಕ್ಷ್ಮಕ್ಕ. ಆಕಿ ಯಾವಾಗ ವಾರಿ ಇರ್ಬೇಕ ಮನ್ಯಾಗ? ಒಂದ್ ಮುಂಜಾಲಿಂದ ಹೊರಗ ಇರ್ತಾವ ಕಾಲ, ಯಾಕೆ ಬಂದಿಲ್ಲ ಅನ್ಬೇಕ? ಆರಾಮದಾಳ ನೀಲೇ? ಆರಾಮದಾವ, ಏನಿಲ್ಲ. ಅಯ್ಯ ಕೊಜ್ಜ, ಏನ ಕಣ್ಮುಟ್ಟ ನೋಡಿ ಮಾತಾಡ್ಸಿ ಬಂದಾಳ ಅನ್ನೋರಂಗ ಆರಾಮದಾಳ ಅಂತ ಹೇಳ್ತಾಳ ಮಿಂಡ್ರಿ. ಏನವ ಹಾಲು ಬೇಷಂಗ ಹಿಂಡಾಕುಂತತನ ಆಕಳ? ವಾ, ಏನ್ ಕೇಳ್ತೀಯ ಲಕ್ಷ್ಮಕ್ಕ, ಅದಕ್ಕ ಒಬ್ಬರದು ರೂಢಿ ಇರ್ತತಲ್ಲ, ಹಿಂಗಾಗಿ ನನಗ ಗೋಣ ಹಾಕ್ತತ್ವ ಒಂದಳತಿ. ಹೌದಲೇ, ಗುಣ ಬೇಬರ್ಸಿ ಐತಿವ ಆಕಳದು, ಅದಕ್ಕ ಹೆಚ್ಚು ಕಡಿಮೆ ಆಗಂಗಿಲ್ಲ ನೋಡು. ನಮ್ಮ ಮನ್ಯಾಗ ನಮ್ ಗೌಡ ಹಿಂಡಂಗಿಲ್ಲ, ಅದು ನಾನ ಹಿಂಡ್ಬೇಕು ಎಷ್ಟೊತ್ತಿದ್ರು. ಹೂನ ಯವ್ವ, ಅದು ಕಾಲ್ ಎತ್ತದಕ್ಕ ಮುಂದ ಗೋಣ ಹಾಕದಕ್ಕ ಹೆದರಿ ನಮ್ಮ ಮನ್ಯಾಗ ಅವನ ಕೈಲೇನ ಹಿಂಡ್ಸೇನಿ. ಹೌದನ್ಲೇ ರೇಣಿ, ಯಾಕ ಗಂಡ ಮಕ್ಕಳಿಗೆ ಒಳ್ಳೆ ಹಿಂಡೈತಿ. ಲಕ್ಷ್ಮಕ್ಕ, ಅಂದಂಗ ಸಂತಪ್ಪರ ಮನಿ ಬಹಳ ದೊಡ್ಡದ ಇದ್ದಿದ್ದಿತ್ತು ಯವ್ವ. ಈಗ ಟೇಷನ್ಲಿಂತ್ರ ಗಾಡಿ ಹತ್ತೇವಿ, ಇನ್ನು ಒಂದು ತಾಸಿಗೆ ಹೋಗಿ ಮುಟ್ತೇವಂತ. ಅವ್ವ ಬಾ ದೂರ ಐತಿ ಬಿಡು. ಇದು ದೊಡ್ಡ ಊರ್ ಬೇ, ಇಲ್ಲೇ ಹಂತೇಲಿ ಇರುದಿಲ್ಲ, ಒಂದ್ ಊರಿಗೆ ಹೋದಂಗ ನೋಡು. ಅಂದಂಗ ಏನೇನವ ಪಾರವ್ಗ ಹಾಲು ಕೊಟ್ಟಿರನ ಇಲ್ಲ? ಯವ್ವ, ಲಕ್ಷ್ಮಕ್ಕಗರ ಪಾರ ಒಂದ ಚಿಂತಿ ಬರೇ. ಹೇಳ ನೀನ ಹಡಬಿಟ್ಟಿ ಬೆಂಡ್ಲಿ, ಹಾಲು ಪಾರಕ್ಕಗ ಕೊಟ್ಟಿಲ್ಲ ಅಂತ. ಆ ಲಕ್ಷ್ಮಕ್ಕ, ಹಾಲು ಪಾರಕ್ಕಗ ಹೆಚ್ಚಿಗೆ ಕೊಟ್ಟೇವೆ ಅವ್ವ. ಎಲ್ಲ ಖೊಜ್ಜ, ಆ ಒಂದನಿ ಹಾಲು ಕೊಟ್ಟಿಲ್ಲ, ಪಾರಕ್ಕಗ ಹೆಚ್ಚಿಗೆ ಕೊಟ್ಟೇವಿ ಅಂತಾಳ. ಹ್ಮ್, ಬೇಷಾತ್ ಬಿಡೆಯವ್ವ. ಪಾಪ ಹಾಲಿಗೆ ದಿನಾ ಬರಕೆ ಹೊಸ ಹಾಲು ಕೊಟ್ಟಿರೇ ಏನಿಲ್ಲ ಅಂತ ಕೇಳಿದ್ನಿ. ಇಲ್ಲ ಯವ್ವ, ಕೊಡ್ಲಿಕ್ರ ಬಿಟ್ಟಾಳನ್ವೇ. ಎಲ್ಲ ಹಡಬಿಟ್ಟಿರೇಣಿ, ಹೊಟ್ಟಿಗೆ ಅನ್ನ ತಿಂತೀಯನ ಮತ್ತೇನ್ ತಿಂತೀರೇ? ಪಾರಕ್ಕ, ಅರೆ ಅಮ್ಮಗೆ ಪಾರಂದು ಅಕ್ಕ ಇಲ್ಲೇ ನಿಮ್ದಕ್ಕ ಹಿಂದದಾರ್ರಿ. ಲಕ್ಷ್ಮಕ್ಕ, ನಾನ ಯವ್ವ ಪಾರಕ್ಕ ಮಾತಾಡೋದು. ಲಕ್ಷ್ಮಕ್ಕ, ನೀ ಹೋದಾಗಿಂದ ಒಂದನಿ ಹಾಲು ಕಂಡಿಲ್ಲ ಯವ್ವ ನಾನು.